ಗೊಪ್ಪನಗಲ ನಂಗೆ ದಿನೇಶ್ ಕೋಡಪದವು ಮೇರ ನಂಗೆ ಮಸ್ತ್ ಯಕ್ಷಗಾನದ ರಂಗಸ್ಥಳಡೆ ಚಾತುರ್ಪುನು ಕೊರ್ನಾರು. ಈ ವರ್ಷ ಎಂಕುಲು ವೇದಿಕೆ ಮಿತ್ತಿರಡೆ ಸನ್ಮಾನ ಮಲ್ಪಡು ಮಾಡಿದ ಕಾನೂನು ಘಟನಾಗ ಆ ಕನ ಇನಿ ಸಾಕಾರ ಒಂದುಂಡು. ಯಕ್ಷಗಾನದಲ್ಲಿ ಹಾಸ್ಯಗಾರರಾಗಿ ತಮ್ಮ ಚಮತ್ಕಾರಿಕ ಅಭಿನಯದಿಂದ ಪ್ರೇಕ್ಷಕರನ್ನ ಮನರಂಜಿಸಿ, ತಮ್ಮ ವಿನೂತನ ರೀತಿಯಂತಹ ಕುಣಿತವನ್ನು ಪರಿಚಯಿಸಿ, ವೇಷ ವೈವಿಧ್ಯತೆಯನ್ನ ಮೆರೆದು, ನಾಟ್ಯ ನಟನ ವೈಭವದಿಂದ ಜನಮಾನಸ ಮಂದಿರದಲ್ಲಿ ಸ್ಫೂರ್ತಿಯ ಚಿಲುಮೆಯಾಗಿ ನೆಲೆ ನಿಂತಹ ಶ್ರೀಯುತ ದಿನೇಶ್ ಕೋಡಪದವು ಅವರಿಗೆ 2023ನೇ ಸಾಲಿನ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಲಭಿಸಿದ್ದು, ಇದು ನಮ್ಮ ಯಕ್ಷಗಾನ ರಂಗಕ್ಕೆ ಸಿಕ್ಕಂತಹ ಬಹಳ ದೊಡ್ಡ ಸಂಗತಿ ಕೂಡ ಹೌದು. ದಿನೇಶಣ್ಣ, ಈ ಪೊರ್ತುಡು ಹಿಂಕಲ ಬಾರಿ ಒಲ್ಲ ಆಸೆ ಉಂಡು. ರಂಗಸ್ಥಳಡಿಯರಿ ಮಸ್ತ್ ಎಂಕ್ಲೆಗ್ ಪಾತೆರ ಪವರು ಅತ್ತನಾಂಡ ಮನೋರಂಜನೆ ಕೊರ್ಪಾರು. ಈ ವೇದಿಕೆ ಮಿತ್ತಡಿ ಮನಾದಿಗಿನ ಸ್ವೀಕಾರ ಮಂದಿರ ನೀರ್ನೊಂಜಿ ರಡ್ಡೆ ಉಡಲದ ಪಾತ್ರ ಎಂಗಳು ಕೇನೋಡು ಮನ ಚಿತ್ರ ಆಸೆ ಎಂಕ್ಲೆಗ್ ನಡೆದು ಮುಗು ಶ್ರೀತ ದಿನೇಶ್ ಕೊಡಪದವು ಮೆರ್ನ ಉಡಲದ ಪಾತೆರ ನಮ್ಮ ಕಿಬಿಕ್.
ದುಂಬಾದು ಬಪ್ಪನಾಡ್ದಪ್ಪೆ ಅಪ್ಪೆನ ಪಾದೋಗು ಪುಟ್ಟೆ ಬಡೊಂದು ಚೌಕಿಡಿತನಂಚಿನ ಮಾತಾ ಹಿರಿಯ ಕಲಾವಿದರಿಗೆ ನಮಸ್ಕಾರ ಮಲ್ತೊಂದು, ವೇದಿಕೆ ನಂಚಿನ ಹಿರಿಯರು, ಸಭೆಟ್ಟಿತ್ತನಂಚಿನ ಮಾತಾ ಹಿರಿಯರು ಕಿರಿಯರಿಗೆ ಮಾತೆರೆಗಳ ಸೊಲ್ಮೆನ ಸಂದ ಒಂದುಲೆ. ಏನ್ ಸಾಧಾರಣ ಐತೆ ಪತ್ತೊಂಜೆರಡು ಬೊಲ್ಪು ಒಂಜಿ ಐನಾರು ಮುಟ್ಟಲ ಪಾತೆರೆ ಉಂಡು. ಅಂಚಾದಿಂಕ ಪಾತೆರೆ ಯಾವುಜಿ ಪೊರ್ತೆ ಯಾವುಜಿ ಪಂಡೆನು ಪಾತೆರ್ಲ ಮಣ್ಣಗ ಪಾತೆರೆಗ್ ಗೊತ್ತುಜ್ಜಿಂದು ಅಂಡಲ ಅರ್ತೆ ಪಂಡೇರು. ನಿಜವಾದಲ ಮೋನೆಡ್ ಬಣ್ಣ ಇಜ್ಜಿನ ಮೇಟ್ ಆಟದ ಡ್ರೆಸ್ ಇಜ್ಜಿನ ಪಾತೆರೆ ಬರ್ಪುಜಿ. ಅಂಜಂದು ಈ ವೇದಿಕೆಡ್ ಇನಿ ಎಂಕ್ ಒಂಜಿ ಗೌರವ ಅಭಿನಂದನೆ ಮಲ್ದಿರಿ. ಈ ಇನ್ನಿತ ಕಾರ್ಯಕ್ರಮದ ವ್ಯವಸ್ಥಾಪಕರಿಗೆ ನಾನು ದುಂಬಾದ ಸೊಲ್ಮೆನ ಸಂದ ಒಂದುಲೆ. ಯಾನ್ ಮುಲ್ಪನೆ ಒಂದು ವರ್ಷಕ್ಕೂ ದುಂಬು ಕಾವೂರುಡು ಒಂಜಿ ಎಲ್ಲಿಯ ಅಂಗಡಿ ಮಲ್ತದಿತ್ತೆ. ಆ ಪೊರ್ತುಡು ಮುಲ್ಪ ಕಾರ್ಯಕ್ರಮ ಯಾನ್ ಇಡಗ ಬರೊಂದಿತ್ತೆ. ಅಪಗ ವೇದಿಕೆ ಅಂತದ್ದು ಮಸ್ತ್ ಸಂತೋಷ ಹೊಂದಿತ್ತು. ಕೆಲವು ಸರ್ತಿ ನನ್ನ ಮನಸ್ಸು ಆಯ್ನಲ್ಲ ಉಂಡು ಇಂಚಿತ್ತಿನ ವೇದಿಕೆ ನಾನೊಂಜಿ ಲೆತ್ತದ ಎಂಕೊಂಜಿ ಪೂಗೊರ್ಪು ನಂಚಿನ ಒಂಜಿ ಅಂಚಿತ್ತಿನ ಒಂಜಿ ಭಾಗ್ಯ ಎಂಕ್ ತಿಕ್ಕುತ್ತಿನ ಎಡ್ಡೆತ್ತಿನ ನೆನ್ನಿದಿತ್ತೆ. ಅವು ಇನಿಯನ್ನ ಮನಸ್ಸು ಎನ್ನ ಜೀವನೋಡು ನಿಜ ಒಂದುಂಡು, ಮಸ್ತ್ ಸಂತೋಷ ಒಂದುಂಡು. ಅಂಚದೆ ಈ ಒಂಜಿ ಎಂಕ್ ರಡ್ಡ್ ಪಾತ್ರೆ ಅವಕಾಶ ಕೊರಂಚಿನ ಮಾತ್ರೆಗಳ ಸೊಲ್ಮೆನ ಸಂದ ಒಂದು ಎನ್ನ ರಡ್ಡ್ ಪಾತ್ರೆ ಮುಗಿಪೆ. ಜೈ ಹಿಂದ್. ಯಕ್ಷಗಾನ ಕೆಲ್ಗೆ ಜೈ ಶ್ರೀರಾಮ್.